Hi, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಥರ ಬ್ಲೌಸ್ಗೆ ಸ್ಲೀವ್ಗೆ ಯಾವ ರೀತಿ ಮಣಿನ ಹಾಕೋದು ಅಂತ ನೋಡ್ಕೊಂಬರೋಣ. ರೆಡಿಮೇಡ್ ಬ್ಲೌಸು ನಂತರ ಯಾವ ರೀತಿಯಾಗಿ ಡೆಕೋರೇಟ್ ಮಾಡೋದು ಅಂತ. ಮೊದಲಿಗೆ ಈ ಥರ ಮಣಿನ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಬ್ಲೌಸು ಅಥವಾ ಸೀರೆ ಯಾವ ಕಲರ್ ಇರುತ್ತೆ ಆ ಥರ ಕಲರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮೊದಲಿಗೆ ಮಣಿ ಯಾವ ರೀತಿ ಡಿಸೈನ್ ಇರಬೇಕು ಆ ರೀತಿಯಾಗಿ ನೋಡ್ಕೋಬೇಕು. ಒಂದೊಂದು ಒಂದೊಂದು ಥರ ಡಿಸೈನ್ ಇರುತ್ತೆ. ನಿಮಗೆ ಯಾವ ರೀತಿ ಡಿಸೈನ್ ಇಷ್ಟ ಆಗುತ್ತೆ, ಬಾಕ್ಸ್ ಶೇಪಲ್ಲಿರುತ್ತೆ, ಈ ಥರ ರೌಂಡ್ ಶೇಪಲ್ಲಿರುತ್ತೆ, ಸಿಲಿಂಡರ್ ಆಕಾರದ ಥರನೂ ಇರುತ್ತೆ. ಆ ಥರ ಯಾವ ಕಲರ್ದು ಯಾವ್ಯಾವ ಥರ ಇರುತ್ತೆ ಅದ್ರ ಮೇಲೆ ನೋಡಿಕೊಂಡು ನೀವು ಮಣಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಈ ಥರ ಮಣಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಥರ ಬಂದಿದೆ. ಸೊ ಒಂದು ಪ್ಯಾಕ್ನಲ್ಲಿ 100 ಮಣಿ ಇರುತ್ತೆ, ಅದಕ್ಕೆ 120 ರೂಪಾಯಿ. ನೋಡಿ, ಇಲ್ಲಿ ಮೊದಲು ನಾನು ಎರಡು ಥರ ಮಣಿನ ತೋರಿಸ್ತಾ ಇದ್ದೀನಿ. ಫಸ್ಟ್ನೇದು ಒಂಥರ ಮಣಿ, ಇದು ಒಂಥರ ಮಣಿ, ಎರಡು ಬೇರೆ ಬೇರೆ ಥರ ಮಣಿ ಇದೆ. ಕಲರ್ ಒಂದೇ, ಬಟ್ ಅದರೊಳಗಡೆ ಮಿಕ್ಸ್ ಆಗಿ ಬಂದಿರೋ ಅಂಥದ್ದು ಎರಡು ಥರ ಮಣಿ ಇದೆ. ಇದು ಸಿಲಿಂಡರ್ ಆಕಾರದ ಥರ ಮಣಿಯಾಗಿದೆ, ಅದು ಇನ್ನೊಂದು ಮಾಮೂಲಿ ರೌಂಡ್ ಶೇಪ್ ಥರ ಮಣಿಯಾಗಿದೆ. ಸೊ ನಿಮಗೆ ಯಾವ ಥರ ಬೇಕೋ ಆ ಥರದನ್ನ ಸೆಲೆಕ್ಟ್ ಮಾಡ್ಕೋಬೋದು. ಅಂಗಡಿನಲ್ಲಿ ಹೋದರೆ ಕೇಳಿದ್ರೆ ಕೊಡ್ತಾರೆ, ಯಾವ್ಯಾವ ಥರದ್ದಿದೆ ತೋರಿಸ್ತಾರೆ. ಅದರಲ್ಲಿ ನಿಮ್ಗೆ ಇಷ್ಟ ಆಗಿದ್ದನ್ನ ಸೆಲೆಕ್ಟ್ ಮಾಡ್ಕೊಂಡು ತರ್ಬೋದು. ನಾನು ಹೇಳ್ದಾಗೆ ಒಂದು ಪ್ಯಾಕ್ನಲ್ಲಿ 100 ಮಣಿ ಇರುತ್ತೆ. ಲೂಸ್ ಕೂಡ ಸಿಗ್ತವೆ, ಒಂದೊಂದು ಅಂಗಡಿನಲ್ಲಿ ಸಿಗಲ್ಲ. ಸೊ ಈ ಥರ ಖಾಲಿ ಸ್ಲೀವ್ ಇದ್ದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಇವಾಗೆಲ್ಲ ಟ್ರೆಂಡಿಂಗ್ ಇರೋದು ಸ್ಲೀವ್ದಲ್ಲಿ ಮಣಿ ಹಾಕೋದು, ಬ್ಯಾಕಲ್ಲಿ ಮಣಿ ಹಾಕೋದು, ಅದೇ ಥರ ಟ್ರೆಂಡಿಂಗಲ್ಲಿರೋದು. ನಾವು ಟ್ರೆಂಡಿಂಗ್ನ ಟ್ರೈ ಮಾಡೋಣ ಅಂತ ಮಣಿನ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ನಾನಿಲ್ಲಿ ಸ್ಲೀವ್ಗೆ ಮ್ಯಾಚ್ ಆಗೋಂಥ ಮಣಿ ಸಿಕ್ಕಿದ್ವು, ಬಟ್ ಸೀರೆಗೆ ಮ್ಯಾಚ್ ಆಗೋಂಥ ಗ್ರೀನ್ ಕಲರ್ ಮಣಿ ಸಿಗಲಿಲ್ಲ ಈ ಥರದ್ದು. ನನಗೆ ಸ್ಲೀವ್ಗೆ ಮ್ಯಾಚ್ ಆಗೋ ಅಂಥದ್ದು ಅಂದರೆ ಬ್ಲೌಸ್ಗೆ ಮ್ಯಾಚ್ ಆಗೋಂಥದ್ದು ಪರ್ಪಲ್ ಮಣಿ ಸಿಕ್ಕಿದ್ವು. ಹಾಗಾಗಿ ಆ ಮಣಿನ ತಂದು ಹಾಕ್ತಾಯಿದ್ದೀವಿ. ಇಲ್ಲಿ ದಾರಗಳಿಗೆಲ್ಲ ಹಾಕಿರ್ತಾರೆ ಮಣಿನ. ಸಿಟಿಲೆಲ್ಲ ಹೋದರೆ ಒಂದೊಂದು ಥರ ಒಂದೊಂದು ಮಣಿ ಸಿಗುತ್ತೆ. ಸ್ವಲ್ಪ ಸಿಟಿ ಹತ್ರ ಇದ್ದರೆ ಕೆಲವೊಂದು ಮಣಿಗಳು ಸಿಗಲ್ಲ. ಹಾಗಾಗಿ ಇವಾಗ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ನಾಟ್ ಹಾಕೋಬಿಟ್ಟು ಲಾಕ್ ಮಾಡ್ಕೋಬೇಕು. ಅಂದರೆ ಬ್ಯಾಕ್ ದಾರಾನ ಲಾಕ್ ಮಾಡಿಕೊಂಡು ಈ ಥರ ಮಣಿನ ಥ್ರೆಡ್ ಇರುತ್ತೆ ಅದಕ್ಕೆ ಸೇರಿಸ್ಕೊಂಡು ಆ ನಾಟ್ ಹಾಕಿರೋ ಅಂಥ ಇದರೊಳಗಡೆ ಸೇರಿಸ್ಕೊಂಡು ಲಾಕ್ ಮಾಡ್ಕೋಬೇಕು. ಮಣಿ ಯಾವುದೇ ಕಾರಣಕ್ಕೂ ಬಿದ್ದೋಗಬಾರ್ದು. ಹಾಗೆ ಸ್ಲೀವ್ನಲ್ಲಿ ಮಣಿಗಳು ಅಲ್ಲಾಡಬೇಕು. ಆ ರೀತಿಯಾಗಿ ಮಣಿನ ಸೇರಿಸ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಟೈಟಾಗಿ ಹಾಕಬಾರ್ದು, ಪೂರ್ತಿಯಾಗಿ ಲೂಸಾಗೂ ಹಾಕಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಅಲ್ಲಾಡಬೇಕು. ಹಾಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಒಂದೆರಡು ಮಣಿನ ಹಾಕಿದರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಹಾಕಬೇಕು ಅಂತ. ಬ್ಲೌಸಲ್ಲಿ ದಡಿಗೆ ಮಧ್ಯದಲ್ಲಿ, ಅಂದರೆ ಮುಂದೆನೂ ಹಾಕ್ಬಾರ್ದು ಹಿಂದೆನೂ ಹಾಕ್ಬಾರ್ದು, ಮಧ್ಯದಲ್ಲಿ ಈ ಥರ ನಾಟ್ ಹಾಕ್ಕೊಂಡು ಹಾಕೋಬೇಕು. ನಾನೊಂದು 2-3 ಹಾಕಿ ತೋರಿಸ್ತೀನಿ, ನಿಮಗೆ ಐಡಿಯಾ ಬರ್ಬೋದು. ಹಾಗಾಗಿ ನೋಡಿ ಇಲ್ಲಿ ಒಂದು ಹಾಕಿದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ಮಣಿ 3-4 ಸಲ ನಾಟ್ ಹಾಕ್ಕೊಳ್ಳಿ, ಲಾಕ್ ಮಾಡ್ಕೊಬಿಡಿ. ಯಾಕೆ ಅಂದರೆ ಈ ಥರ ಬಿದೋಗಬಾರ್ದು ಮಣಿ ಯಾವತ್ತೂ, ಈ ಥರ ಸಿಕ್ಕಾಕೊಳ್ಳುತ್ತೆ ಆವಾಗವಾಗ. ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ, ನಿಧಾನವಾಗಿ ಹಾಕ್ಕೊಳ್ಳಿ. ಇನ್ನೂ ಅಭ್ಯಾಸ ಇಲ್ಲ ಅಂದರೆ, ನನಗೂ ಕೂಡ ಅಭ್ಯಾಸ ಇಲ್ಲೇ ಇದೆ, ಫಸ್ಟ್ ಟೈಮ್ ಹಾಕ್ತಾ ಇರೋದು. ಸೊ ಈ ಥರ ನೋಡಿ ಇನ್ನೊಂದು ಮಣಿನ ಹಾಕಿ ತೋರಿಸ್ತೀನಿ. ಮೊದಲಿಗೆ ಈ ಥರ ಹಾಕ್ಕೊಳ್ಳಿ, ಬ್ಯಾಕಲ್ಲಿ ಒಂದು ಗಂಟು ಹಾಕ್ಕೊಂಡಿರಬೇಕು. ಸೊ ನಂತರ ಒಂದು ಮಣಿನ ಹಾಕ್ಕೊಂಡು ಅದಕ್ಕೆ ಸೇರಿಸ್ಕೊಂಡು ಲಾಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಈ ಥರ ಮಧ್ಯದಲ್ಲಿ ಕೂತ್ಕೋಬೇಕು ಮಣಿ ಬಂದು. ಈ ಥರ ಇಟ್ಕೊಳ್ಳಿ, ಬೆರಳ ಮೇಲೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಮಣಿನ ಇಟ್ಕೋಬೇಕಂತ. ಈ ಥರ 2-3 ಲಾಕ್ನ ಹಾಕಿದ್ರೆ ಬಂದೋಗುತ್ತೆ. ತುಂಬ ಈಸಿಯಾಗಿ ನಾವೇ ಕೂಡ ಮಣಿನ ಹಾಕ್ಕೋಬೋದು. ಹಾಕೋರಿಗೆಲ್ಲ ತುಂಬ ದುಡ್ಡೆಲ್ಲ ಕೊಟ್ಟು ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಸೊ ಇವಾಗೆಲ್ಲ ವರ್ಕ್ ಮಾಡಬೇಕಾದ್ರೆ ಮಣಿನ ಸೇರಿಸಿ ವರ್ಕ್ ಮಾಡಿ ಕೊಡ್ತಾರೆ. ರೆಡಿಮೇಡ್ ಬ್ಲೌಸಲ್ಲೆಲ್ಲ ಅದೇ ಥರ ಮಾಡಿರ್ತಾರೆ, ನೋಡ್ಬೋದು ನೀವು. ರೀಲ್ಸ್ ನೋಡ್ಬೇಕಾದ್ರೆಲ್ಲ ಬರ್ತಿರ್ತಾವಲ್ವ, ಹಾಗಾಗಿ ಈ ಥರ ಮಣಿ ಇಲ್ಲ ಅಂದರೆ ಇನ್ನು ಉದ್ದುದ್ದ ಸ್ಲೀವ್ನಲ್ಲಿ ಹಾಕೋಬೇಕು ಮಣಿನ ಅಂದರೆ ಇದಕ್ಕೆ ಚಿಕ್ಕ ಚಿಕ್ಕ ಮಣಿಗಳೆಲ್ಲ ಬರುತ್ತೆ. ಆ ಮಣಿನ ಸೇರಿಸ್ಕೊಂಡು ನಂತರ ಈ ಥರ ಮಣಿನ ಸೇರಿಸ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೊಲ್ಸಿರೋದು ಅದಕ್ಕೆ ಮಣಿನ ಹಾಕ್ತಾ ಇರೋದು. ಸೊ ನನಗೆ ಇದೇ ಇಷ್ಟ ಆಯಿತು, ಜಾಸ್ತಿ ಗ್ರ್ಯಾಂಡ್ ಏನು ಅನಿಸಲ್ಲ. ಇದನ್ನು ಸಿಂಪಲ್ ಫಂಕ್ಷನ್ಗೂ ಹಾಕೋಬೋದು, ಗ್ರ್ಯಾಂಡಾಗಿರೋ ಫಂಕ್ಷನ್ಗೂ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಅಳತೆನ ಎಷ್ಟೆಷ್ಟಕ್ಕೆ ಹಾಕಬೇಕು ಅಂದರೆ, ನಿಮಗೆ ಹತ್ರ ಬೇಕಂದರೆ ಒಂದೇ ಸಮನಾಗಿ ಅಳತೆ ಮಾಡಿಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ದೂರ ದೂರ ಹಾಕ್ಕೊಂಡು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬೆರಳು ಹಿಡಿದು ಎಷ್ಟು ಅಗಲ ಬರುತ್ತೋ ಅಷ್ಟು ತುದಿನ ಹಿಡಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಮಣಿನ. ಟೋಟಲ್ಲು ಒಂದು ಸ್ಲೀವ್ಗೆ 16 ಮಣಿ, ಇನ್ನೊಂದು ಸ್ಲೀವ್ಗೆ 16 ಮಣಿ, ಟೋಟಲ್ 32 ಮಣಿಗಳನ್ನ ಹಾಕಿದ್ದೀನಿ. ನೀವು ಹತ್ರ ಹತ್ರ ಹಾಕಿದರೆ ಇನ್ನೂ ಜಾಸ್ತಿ ಆಗುತ್ತೆ. ಸ್ಲೀವ್ ದೊಡ್ಡದಾಗಿದ್ದರೆ, ಅಂದರೆ ನಂದಿಲ್ಲಿ 4 ಇಂಚ್ ಸ್ಲೀವ್ ಇದೆ. ಸೊ ನಿಮ್ಮದು ಜಾಸ್ತಿ ಇದ್ದರೆ ಜಾಸ್ತಿ ಮಣಿ ಹಿಡಿಯುತ್ತೆ. ಒಂದು ಸಲ ಮಣಿನ ತಂದಿಟ್ಕೊಂಡ್ರೆ ಬೇರೆ ಬೇರೆದಕ್ಕೂ ಕೂಡ ಡ್ರೆಸ್ಗಳಿಗೂ ಕೂಡ ಹಾಕ್ಕೋಬೋದು, ಏನು ವೇಸ್ಟ್ ಆಗಲ್ಲ ಮಣಿ. ಇದರಲ್ಲಿ ಕಲರ್ ಹೋಗೋಂಥ ಮಣಿಗಳು ಸಿಗುತ್ತೆ, ಬಟ್ ನೋಡಿಬಿಟ್ಟು ತರಬೇಕು. ಗ್ಲಾಸ್ ಮಣಿ ಥರ ಇರುತ್ತೆ, ಅದನ್ನು ತೊಗೊಂಡ್ರೆ ಕಲರ್ ಏನು ಹೋಗಲ್ಲ, ಇದರಲ್ಲೂ ಕಲರ್ ಹೋಗಲ್ಲ. ಸೊ ಬೇರೆ ಬೇರೆ ಕಲರ್ ಹಚ್ಚಿರೋದು, ಅದ್ರ ಮೇಲೆ ಪೇಂಟ್ ಥರ ಮಾಡಿರೋದು, ಅದೆಲ್ಲ ಮಣಿ ತಗೊಂಡ್ರೆ ಕಲರ್ ಹೋಗುತ್ತೆ, ಡಿಮ್ ಆಗುತ್ತೆ, ಚೆನ್ನಾಗಿ ಕಾಣಲ್ಲ. ನೀವು ಅಂಗಡಿನಲ್ಲಿ ಕೇಳಬೇಕು ಅವ್ರನ್ನ ಕೇಳಿದ್ರೆ ಕೊಡ್ತಾರೆ. ಯಾವ ರೀತಿ ಮಣಿ ಅದ್ರ ಬಗ್ಗೆ ಕೇಳಿದ್ರೆ ಅವ್ರು ಡೀಟೇಲ್ಸ್ ಕೂಡ ಕೊಡ್ತಾರೆ.
ನೋಡಿ, ಈ ಥರ ದಾರ ಉಳಿದಿದ್ದೆಲ್ಲ ಮಿಕ್ಕಿದ್ದು ಕಟ್ ಮಾಡ್ಕೊಬಿಡಿ. ಈ ಥರ ಮಣಿ ಬೀಳಬಾರ್ದು, ಆ ಥರ ಲಾಕ್ ಹಾಕೋಬೇಕು. ಒಂದು ಬಿದ್ದೋದ್ರೆ ಮತ್ತೆ ಹಾಕಬೇಕಾಗುತ್ತೆ. ನೋಡಿ, ಫೈನಲಿ ನಾನು ಎಲ್ಲ ಮಣಿಗಳನ್ನೂ ಹಾಕಿದ್ದೀನಿ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಎರಡು ಸ್ಲೀವ್ನು ಹಾಕಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೊದಲಿಗಿಂತ ಇವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಟೋಟಲ್ 32 ಮಣಿಗಳನ್ನ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ನೋಡೋದ್ರಲ್ಲ ಯಾವ ರೀತಿ ಮಣಿನ ಹಾಕೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಹೇಗನ್ನಿಸ್ತು ಈ ವಿಡಿಯೋ ಅಂತಲೂ ತಿಳಿಸಿ ನನಗೆ. ನಿಮ್ಮ ಅಭಿಪ್ರಾಯ ಹೇಗಿರುತ್ತೆ ಅಂತ ನೋಡೋಣ ಅಂತ ಅಷ್ಟೇ. ನೋಡಿ, ಸ್ಲೀವ್ ಹಾಕೊಂಡ್ರೆ ಯಾವ ರೀತಿಯಾಗಿ ಕಾಣುತ್ತೆ. ಪರ್ಫೆಕ್ಟಾಗಿ ಡ್ರೆಸ್ನ ಮಾಡಿಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ಮನೆಯಲ್ಲೇ ಕೂಡ ನೀವು ದುಡ್ಡು ಕೊಟ್ಟು ಮಣಿನ ತಂದು ಹಾಕೋಬೋದು.